ರಾಮಾಚಾರಿಗೆ ಈಗ ಪ್ರತಿಯೊಂದು ಸತ್ಯವು ಹಂತ ಹಂತವಾಗಿಯೂ ಕೂಡ ಗೊತ್ತಾಗ್ತಿದೆ. ಎಸ್ ಹೌದು, ವೈಶಾಖ ಮತ್ತೆ ಮಾನ್ಯತ ಇದಕ್ಕೆಲ್ಲ ಕಾರಣ. ಕೃಷ್ಣನನ್ನ ಬಲಿ ಪಡೆದಿದ್ದು, ಕೃಷ್ಣನ ಪ್ರಾಣ ತೆಗೆದಿದ್ದು ಈ ಒಂದು ಮಾನ್ಯತ ಮತ್ತು ವೈಶಾಖ ಅಂತ ಸತ್ಯ ಗೊತ್ತಾಗುವಂತ ಟೈಮ್ ಬಂದಿದೆ. ಎಸ್ ಹೌದು, ಕೃಷ್ಣನ ಒಂದು ಶಿಷ್ಯ ಇರ್ತಾನಲ್ಲ ಟೊಬ್ಯಾಕೋ ಅಂತ, ಅವನು ಕೂಡ ಕಾಲ್ ಮಾಡ್ತಾನೆ. ಒಂದು ವಿಚಾರ ಆತನಿಗೂ ತಿಳಿದಾಗ ಆತ ಕೂಡ ಶಾಕ್ ಆಗ್ತಾನೆ. ನನಗೆ ಗೊತ್ತಿದೆ ಅಣ್ಣ, ಯಾರು ಈ ರೀತಿಯ ಒಂದು ಮಾಡಿದ್ದಾರೆ, ಅದು ನಿಮ್ಮ ಶತ್ರುಗಳೆನ್ನುವಂತ ಮಾತನ್ನ ರಾಮಾಚಾರಿಗೆ ಹೇಳಿದಂತ ಟೈಮಲ್ಲಿ ಆತನಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಈಗ ಇಬ್ರು ಕೂಡ ಮೀಟ್ ಆಗ್ತಾರೆ, ರಾಮಾಚಾರಿ ಮತ್ತೆ ರಾಮಾಚಾರಿ ಸ್ನೇಹಿತ ಆಗಿರ್ತಾರೆ. ಅಲ್ಲಿ ಕೃಷ್ಣನ ಶಿಷ್ಯ ಕೂಡ ವೆಯ್ಟ್ ಮಾಡ್ತಿರ್ತಾನೆ. ಆತನ ಬಗ್ಗೆ ಒಂದು ಎಲ್ಲಾ ರೀತಿಯ ಒಂದು ವಿಚಾರವೂ ಕೂಡ ಗೊತ್ತಿದೆ. ಆ ಸತ್ಯವನ್ನ ಕೂಡ ತಿಳ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾನೆ ರಾಮಾಚಾರಿ. ಈ ಒಂದು ಟೈಮ್ ನಲ್ಲಿ ಶಿಷ್ಯ ಟೊಬ್ಯಾಕೋದು ಎಲ್ಲವನ್ನೂ ಕೂಡ ಹೇಳ್ತಾನೆ. ನಿನಗೆ ಗೊತ್ತಿದ್ಯಾ, ನಾನು ಕೂಡ ಅವ್ರನ್ನ ನೋಡಿದೀನಿ ಹಾಗೆ ಹೀಗೆ ಅಂತ ಹೇಳಿದಾಗ, ಅವರು ಬೇರೆ ಯಾರು ಅಲ್ಲ, ನಿಮ್ಮ ಶತ್ರುಗಳೇ, ನಿಮ್ಮ ಒಂದು ಅತ್ತಿಗೆ ವೈಶಾಖ ಇದ್ದಾರಲ್ಲ ಅವರು ಮತ್ತೆ ಮಾನ್ಯತಾ ಅಂದ್ರೆ ನಿಮ್ಮ ಅತ್ತೆ. ಸೊ ಈಗೇನುವಂತ ಮಾತನ್ನ ಕೃಷ್ಣನ ಒಂದು ಶಿಷ್ಯ ಹೇಳಿದ ಅಂತ ಟೈಮ್ ನಲ್ಲಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯವಾಗುತ್ತೆ. ಹಾಗಾದ್ರೆ ನಿಜಕ್ಕೂ ಕೂಡ ವೈಶಾಖ ಸಿಕ್ಕಿ ಬೀಳ್ತಾಳ, ಏನಾಗುತ್ತೆ ಕತೆ? ಒಂದು ಸತಿ ಸಿಕ್ಕಿ ಬಿದ್ದಿದ್ಲು, ಆದ್ರೂ ಕೂಡ ಆಕೆ ಬುದ್ಧಿ ಕಲ್ತಿಲ್ಲ. ಇನ್ನು ಮಾನ್ಯತಾ ಕೂಡ. ಸೊ ಏನಾಗ್ಬೋದು ಮುಂದೆ? ಚಾರು ತಾಯಿನ ಈ ರೀತಿಯ ಒಂದು ಕೆಲಸವನ್ನ ಮಾಡಿದ್ದಾರೆ, ಬಹಳಷ್ಟು ಬೇಸರ ಆಗುತ್ತೆ. ಇನ್ನ ಚಾರುಗೂ ಕೂಡ ಒಂದು ಸತ್ಯ ಗೊತ್ತಾಗಿಲ್ಲ. ಅಕಸ್ಮಾತ್ ಸತ್ಯ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಏನು ಅಂತ ತುಂಬಾ ಕುತೂಹಲವೂ ಕೂಡ ಉಂಟು. ಕಾದು ನೋಡ್ಬೇಕು ಏನ್ ಆಗ್ಬೋದು, ಏನೆಲ್ಲ ಆಗುತ್ತೆ ಅಂತ. ವೈಶಾಖಗೆ ಏನಾದ್ರೂ ಅಪಾಯವನ್ನ ಮಾಡ್ತಾನ ರಾಮಾಚಾರಿ? ತನ್ನ ಒಂದು ಸ್ವಂತ ತಮ್ಮನನ್ನ ಬಲಿ ಪಡೆದಿರುವುದು ತನ್ನ ಒಂದು ಅತ್ತಿಗೆ ಅಂತ ಗೊತ್ತಾದ ತಕ್ಷಣ ರಾಮಾಚಾರಿಗೆ ಫುಲ್ ಶಾಕ್ ಆಗಿದೆ, ಒಂದು ಕುಸಿದಂತೆ ಆಗ್ಬಿಟ್ಟಿದೆ. ಸೊ ನಿಜಕ್ಕೂ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ರಾಮಾಚಾರಿಯು ಕೂಡ ಅಷ್ಟೇನೆ ಕನ್ಸ್ ಮನ್ಸಿನಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ ಈ ರೀತಿಯ ಒಂದು ಕೆಟ್ಟ ಹೆಂಗಸು ಒಂದು ವೈಶಾಖ ಆಗ್ತಾರಂತೆ. ನಮ್ಮ ಮಾನ್ಯತಾ ಇಬ್ರು ಕೂಡ ಸೇರ್ಕೊಂಡು ಈ ರೀತಿ ಮಾಡ್ಬಿಟ್ರಲ್ಲ ನನ್ನ ತಮ್ಮನ ಒಂದು ಜೀವನನೇ ಈ ರೀತಿ ಎಲ್ಲ ಬಹಳಷ್ಟು ರಾಮಾಚಾರಿ ಕೂಡ ಬೇಸರ ಪಡ್ಕೊಂಡಿದ್ದಾರೆ. ಇನ್ನು ವೀಕ್ಷಕರು ಏನ್ ಅನ್ಕೋತಿದ್ದಾರೆ ಅಂದ್ರೆ, ಇತ್ತೀಚೆಗಷ್ಟೇ ಶುರುವಾಗಿದ್ದು ಒಂದು ಕ್ಯಾರೆಕ್ಟರ್ ಅಂದ್ರೆ ಡುವಲ್ ಪಾತ್ರವನ್ನ ಸ್ಟಾರ್ಟ್ ಮಾಡ್ತಿದಾರಲ್ಲ ಋತ್ವಿಕ್ ಅವರು, ಒಂದು ಚೆನ್ನಾಗಿ ಕೃಷ್ಣನ ಪಾತ್ರವನ್ನ ಮಾಡ್ತಾ ಇದ್ರು. ರೌಡಿಯಾಗಿದ್ದ ಕೃಷ್ಣ ನಂತರ ಕಂಪ್ಲೀಟ್ ಆಗಿ ತಮ್ಮ ಆಗ್ತಾನೆ, ಬದಲಾಗ್ತಾನೆ, ಒಳ್ಳೆಯವನಾಗ್ತಾನೆ, ಸಾಧು ಆಗ್ತಾನೆ, ಕಂಪ್ಲೀಟ್ ಒಂದು ಫ್ಯಾಮಿಲಿ ಒಂದು ಕಾಪಾಡುವಂತ ಒಂದು ಹುಡುಗ ಆಗ್ತಾನೆ, ಕಿಟ್ಟಿ ಆಗ್ತಾನೆ, ಕಿಟ್ಟಿಯಿಂದ ಕೃಷ್ಣ ಆಗ್ತಾನೆ. ಈಗ ನೋಡಿದ್ರೆ ಕೃಷ್ಣನ ಒಂದು ಪಾತ್ರವೇ ಅಂತ್ಯವಾಗೋಯ್ತು. ಇಷ್ಟು ದಿವಸಗಳ ಕಾಲ ಒಂದು ಡುವಲ್ ಪಾತ್ರ, ಡಬಲ್ ರೋಲ್ ಮಾಡ್ತಾ ಇದ್ರು, ಇನ್ನು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ಕೇವಲ ಒಂದೇ ಪಾತ್ರ ಬರೋದು. ಕಿಟ್ಟಿನ ತುಂಬಾನೇ ಜನ ಮಿಸ್ ಮಾಡ್ಕೊಳ್ತಾರೆ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಬರುತ್ತಿದ್ದಂತ ಅದ್ಭುತ ಧಾರಾವಾಹಿ ಈಗ ಏಕಾಏಕಿ ಕಿಟ್ಟಿ ಪಾತ್ರ ಅದ್ರಲ್ಲಿ ಇಲ್ಲ ಅಂದ್ರೆ ನಿಜಕ್ಕೂ ಜನರಿಗೂ ಕೂಡ ಒಂದ್ ರೀತಿಯಲ್ಲಿ ಬೇಸರ. ಜೊತೆಗೆ ಯಾವ ರೀತಿ ಮುಂದೆ ದಿನಗಳಲ್ಲಿ ಟ್ವಿಸ್ಟ್ ಪ್ರಸಾರವಾಗುತ್ತೆ, ಯಾವ ರೀತಿ ತಿಳ್ಕೊತಾನೆ ರಾಮಾಚಾರ್ಯ, ತಿಳ್ಕೊಂಡ್ಮೇಲೆ ಏನ್ ಮಾಡ್ತಾನೆ, ಚಾರುಗೂ ಕೂಡ ಇನ್ನ ಸತ್ಯ ಗೊತ್ತಾಗಿಲ್ಲ. ಆಕೆಗೆ ಸತ್ಯ ಗೊತ್ತಾದ್ರೆ ಯಾವ ರೀತಿ ಆಕೆ ರಿಯಾಕ್ಟ್ ಮಾಡ್ತಾಳೆ, ಎಲ್ಲರಿಗೂ ಕೂಡ ತುಂಬಾನೇ ಕುತೂಹಲವನ್ನ ಮೂಡಿಸಿರುವಂತದ್ದು ಬಹಳಷ್ಟು ಜನರಿಗೂ.